Hello everyone, welcome to RK StudyInfo YouTube channel. ಈ ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರುವಂತಹ ವಿವಿಧ ಶಾಲೆಗಳಲ್ಲಿ ಖಾಲಿ ಇರುವಂತಹ ಏನು ವಸತಿ ಶಾಲೆಗಳು ಅಂತ ನಾವೇನು ಹೇಳ್ತೇವೆ, ಅತಿಥಿ ಉಪನ್ಯಾಸಕರು ಅಥವಾ ಶಿಕ್ಷಕರನ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಫಾರ್ the first time Karnataka ಸರ್ಕಾರ ಏನು ಮಾಡ್ತಾ ಇದೆ, CET conduct ಮಾಡ್ತಾ ಇದೆ. ನೋಡ್ತಾ ಇರ್ಬೋದು ಸರ್ಕ್ಯುಲರ್, ಶಿಕ್ಷಕರನ್ನು ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಮೂಲಕ ತಾತ್ಕಾಲಿಕವಾಗಿ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಒಂದು ಸರ್ಕ್ಯುಲರ್ನ ಜಾರಿಗೆ ಮಾಡಿದ್ದಾರೆ. ಸೊ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ನಿಮ್ಮ CET ಏನಿದೆ, ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿದ್ದೀರಾ, ಸೊ ಏನು CET exam ಏನು ಕಂಡಕ್ಟ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಕೇಳಲ್ಪಡುವಂತಹ plans and programmes for minority department ಅಂತೇನಿದೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಪ್ರಮುಖ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು. ಸೊ ಅದನ್ನು ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಗೆಸ್ಟ್ ಫ್ಯಾಕಲ್ಟಿ ರಿಲೇಟೆಡ್ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ, ಕರ್ನಾಟಕ ಸರ್ಕಾರ ಏನು ಮಾಡಿದೆ, ಈ ಒಂದು ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್ ಮತ್ತು ಕಾಲೇಜ್ ಇರ್ಬೋದು, ಮೌಲಾನಾ ಆಜಾದ್ ಪದವಿ ಪೂರ್ವ ಕಾಲೇಜ್ ಮತ್ತು ಸ್ಕೂಲ್ಗಳು ಇರ್ಬೋದು, ಅಬ್ದುಲ್ ಕಲಾಂ CBSE ಶಾಲೆಗಳಿರ್ಬೋದು, ಇಲ್ಲೆಲ್ಲ ಏನು ಮಾಡ್ತಾ ಇದೆ, ಖಾಲಿ ಇರುವಂತಹ ಅತಿಥಿ ಉಪನ್ಯಾಸಕರನ್ನ ಮತ್ತು ಶಿಕ್ಷಕರನ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ನೋಟಿಫಿಕೇಶನ್ ಮಾಡಿದೆ. ಸೊ ಅಪ್ಲಿಕೇಶನ್ ಈಗ ಆಲ್ರೆಡಿ ಆರಂಭವಾಗಿದೆ. ಯಾವ ರೀತಿ ಅರ್ಜಿಯನ್ನು ಹಾಕಬೇಕು, ಅಪ್ಲಿಕೇಶನ್ ಎಲ್ಲಿ ಸಿಗುತ್ತೆ, ಸೊ ಪ್ರತಿಯೊಂದನ್ನು ಆಲ್ರೆಡಿ ಡೀಟೇಲ್ಡ್ ಆಗಿ ವಿಡಿಯೋಸ್ಗಳನ್ನು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ನೋಡೋಕ್ಕೆ ಸಿಗುತ್ತೆ. ಕ್ಲಿಕ್ ಮಾಡಿಕೊಂಡು ಎಲ್ಲ ವಿಡಿಯೋಸ್ಗಳನ್ನು ನೋಡಿ ಅರ್ಥ ಮಾಡ್ಕೊಳ್ಳಿ. ಸದ್ಯಕ್ಕೆ ಈ ಒಂದು plans and programmes for minority welfare department ಎನ್ನುವಂತಹ ಟಾಪಿಕ್ಕಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ಇಂಪಾರ್ಟೆಂಟ್ ಕಲ್ಯಾಣ ಕಾರ್ಯಕ್ರಮಗಳು, ವೆಲ್ಫೇರ್ ಪ್ರೋಗ್ರಾಮ್ಸ್ ಫಾರ್ ಮೈನಾರಿಟೀಸ್ ಏನಿದ್ದಾವೆ ಅದನ್ನು ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. ಸೊ ಈ ಹಿಂದಿನ ಕ್ಲಾಸಲ್ಲಿ ನಾವು already pre matric scholarship, post matric scholarship for the minorities, ಹಾಗೆಯೇ ಫಾರಿನಲ್ಲಿ ಅಧ್ಯಯನ ಮಾಡ್ತಾ ಇರುವಂಥ ಅಭ್ಯರ್ಥಿಗಳಿಗೆ ಯಾವ ಥರ ಸ್ಕಾಲರ್ಶಿಪ್ ಕೊಡಲಾಗುತ್ತೆ, ಫೀಸ್ ರಿಎಂಬರ್ಸ್ಮೆಂಟ್ ಯಾವ ರೀತಿ ಇರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಪ್ರತಿಯೊಂದನ್ನು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೇವೆ. ಸೊ ಇವತ್ತಿನ ಕ್ಲಾಸಲ್ಲಿ ಈ ಅಲ್ಪಸಂಖ್ಯಾತರ ವಸತಿ ಶಾಲೆ ಅಥವಾ ಕಾಲೇಜುಗಳನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ ಅನ್ನೋದನ್ನು ಡಿಸ್ಕಸ್ ಮಾಡೋಣ. ಸೊ ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬರೋದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ. ನೋಡಿ, ಈ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ 6ನೇ ತರಗತಿಯಿಂದ ಹಿಡ್ಕೊಂಡು ಅಪ್ ಟು 12th standard ತನಕ, 6ರಿಂದ 10 ಸ್ಕೂಲ್ ಅಂತ ಹೇಳ್ತಾರೆ. 11th ಮತ್ತು 12th ಏನಿದ್ದಾವೆ ಕಾಲೇಜುಗಳು, PU ಕಾಲೇಜುಗಳು ಮೊರಾರ್ಜಿ ದೇಸಾಯಿ ಅವರ ಹೆಸರಲ್ಲಿ ನಡೆಸಲ್ಪಡ್ತವೆ. ಹಾಗೆಯೇ ನಮ್ಮ ರಾಜ್ಯಾದ್ಯಂತ ಒಟ್ಟು 115 ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿದ್ದಾವೆ. ಎಕ್ಸಾಮಲ್ಲಿ ಕೇಳ್ತಾರೆ ನೋಡಿ. ಹಾಗೆ 13 PU ಕಾಲೇಜಸ್ಗಳಿದ್ದಾವೆ ವಿತ್ ರೆಸಿಡೆನ್ಷಿಯಲ್. ಇವೆಲ್ಲ ರೆಸಿಡೆನ್ಷಿಯಲ್ ಸ್ಕೂಲ್ ಮತ್ತು ಕಾಲೇಜಸ್ಗಳೇ. ಹಾಗೆ 4 ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು, 29 APJ Abdul Kalam ವಸತಿ ಶಾಲೆಗಳು ಇದ್ದಾವೆ. ಹಾಗೆಯೇ ಈ ಒಂದು ವಸತಿ ಶಾಲೆಯಲ್ಲಿ ಒಂದು ಮಗು ಅಡ್ಮಿಷನ್ ತೆಗೆದುಕೊಂಡ್ರೆ ಅಲ್ಲಿ ಏನೆಲ್ಲ ಫೆಸಿಲಿಟೀಸ್ಗಳನ್ನು ಕೊಡಲಾಗುತ್ತೆ? ಮೊಟ್ಟ ಮೊದಲನೇದಾಗಿ ಫುಡ್ ಕೊಡಲಾಗುತ್ತೆ. ಸೊ ಫುಡ್ಡಿಗೆ ಪ್ರತಿ ತಿಂಗಳಿಗೆ ಪ್ರತಿಯೊಂದು ಅಭ್ಯರ್ಥಿಗೆ ಅಥವಾ ವಿದ್ಯಾರ್ಥಿಗೆ 1850 ರೂಪಾಯಿ ಸ್ಪೆಂಡ್ ಮಾಡಲಾಗುತ್ತೆ ಸರ್ಕಾರದ ಕಡೆಯಿಂದ. ಹಾಗೆಯೇ ವಿದ್ಯಾರ್ಥಿಗಳಿಗೆ ಯೂನಿಫಾರ್ಮ್ ಇರ್ಬೋದು, ಶೂ ಇರ್ಬೋದು, ಪ್ರತಿಯೊಂದನ್ನು ನೀಡಲಾಗುತ್ತೆ. ಬಾಯ್ಸ್ ಇದ್ದರೆ 60 ರುಪೀಸ್ ಅವರ ಕಟಿಂಗಿಗೆ ಕೊಡಲಾಗುತ್ತೆ, ಸಲೂನ್ ಅಂತ ನಾವೇನು ಹೇಳ್ತೇವೆ ಅದಕ್ಕೆ. ಹಾಗೆ ಟೂತ್ಪೇಸ್ಟ್ ಆಗಿರ್ಬೋದು, ಅವರ ಕ್ಲೀನ್ ಲೈನರ್ಸ್ ಮೇಂಟೈನ್ ಮಾಡೋದಕ್ಕೆ ಕಿಟ್ಗಳನ್ನೆಲ್ಲ ನೀಡಲಾಗುತ್ತೆ. ಈ ರೀತಿ ಬೇರೆ ಬೇರೆ ಫೆಸಿಲಿಟೀಸ್ಗಳನ್ನು ಸ್ಕೂಲ್ಗಳಲ್ಲಿ ಕೊಡಲಾಗುತ್ತೆ. ಯಾವ ಸ್ಕೂಲ್ ಇದು? ಮೊರಾರ್ಜಿ ದೇಸಾಯಿ ವಸತಿ ಶಾಲೆ. ಸೊ ಎಕ್ಸಾಮಲ್ಲಿ ಏನೆಲ್ಲ ಪ್ರಶ್ನೆಗಳು ಕೇಳುವಂಥ ಸಾಧ್ಯತೆ ಇರ್ತವೆ. ಸೊ ಕ್ವಶನ್ ನಂಬರ್ 1, ಈ ಒಂದು ವಸತಿ ಶಾಲೆಯಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಗೆ ಆಹಾರದ ವೆಚ್ಚ, ಫುಡ್ ರೇಟ್ ಎಷ್ಟು ಕೊಡ್ತಾರೆ? 1850 ರೂಪಾಯಿ. ಸೊ ರಾಜ್ಯಾದ್ಯಂತ ಎಷ್ಟು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿದ್ದಾವೆ? 115. ಸೊ ಇಂತಹ ಡೇಟಾಗಳನ್ನು ನೀವು ಓದ್ಕೊಂಡು ಹೋಗಿ ಆಸ್ಪಿರೆಂಟ್ಸ್. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಎರಡನೇ ಟಾಪಿಕ್ನ ನಿಮಗೆ ಹೇಳೋದಾದರೆ, ಈ ಒಂದು ವಸತಿ ಶಾಲೆಗಳ ಪ್ರವೇಶಕ್ಕಾಗಿ ಅನುಸರಿಸುವಂತಹ ಮಾನದಂಡಗಳೇನು ಹಾಗಾದರೆ, ಸರಿನಾ? ಸೊ ನಿಮಗೆಲ್ಲ ಗೊತ್ತಾಗಿದೆ, ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ 6ರಿಂದ 10 ಮತ್ತು 11 ಮತ್ತು 12ನೇ ಕ್ಲಾಸಿಗೆ ಅಡ್ಮಿಷನ್ ತೆಗೆದುಕೊಳ್ತಾರೆ ಅಂತೇಳಿ. So what are the parameters, what are the guidelines? So ಕ್ವಿಕ್ಕಾಗಿ ನೋಡೋದಾದರೆ, ಸೊ ಟೋಟಲ್ ಸೀಟ್ಗಳೇನಿರ್ತವೆ ಅದರಲ್ಲಿ ಸಿಂಹಪಾಲು ಯಾರಿಗೆ ಕೊಟ್ಟಿರ್ತಾರೆ? ಮೈನಾರಿಟಿ ಮಕ್ಕಳಿಗೆ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಸಿಖ್, ಬುದ್ಧ ಹಾಗೆ ಪಾರ್ಸಿ ಏನಿದ್ದಾರೆ ಅವರಿಗೆ. ಹಾಗೆ ಇನ್ನು ಉಳಿದಂತಹ ಸೀಟುಗಳನ್ನು OBC ಮತ್ತು SC ST ಕಮ್ಯುನಿಟೀಸ್ಗೆ ಕೊಡಲಾಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಏನು ವಸತಿ ಶಾಲೆಗಳೇನಿದಾವಲ್ವ, ವಸತಿ ಶಾಲೆಗಳು ಅಲ್ಲಿ ಅಡ್ಮಿಷನ್ ಒಂದು ವಿದ್ಯಾರ್ಥಿಗೆ ಕೊಡಿಸ್ಬೇಕು ಅಂತಂದರೆ ಆ ವಿದ್ಯಾರ್ಥಿ ಏನು ಮಾಡಬೇಕಾಗತ್ತೆ? CET ಎಕ್ಸಾಮ್ನ ಮೂಲಕ ಆ ಒಂದು ಹಾಸ್ಟೆಲನ್ನು ಪ್ರವೇಶ ಪಡಿಬೇಕಾಗತ್ತೆ, ಸರಿನಾ? There will be CET exam. ಅದರಲ್ಲಿ ಕನ್ನಡ ಭಾಷೆ, ಗಣಿತ, ವಿಜ್ಞಾನ ಮತ್ತು ಸೋಷಿಯಲ್ ಏನು ಜನರಲ್ ನಾಲೆಜ್ ವಿಷಯಗಳಿದ್ದಾವೆ, ಅದ್ರ ಮೇಲೆ ಕ್ವಶನ್ಸ್ನ ಫ್ರೇಮ್ ಮಾಡಿರ್ತಾರೆ ಆಸ್ಪಿರೆಂಟ್ಸ್. ಹಾಗೆಯೇ ಈ ಒಂದು ಅಲ್ಲಿ ಪಾಠ ಮಾಡ್ತಾ ಇರುವಂತಹ ಒಂದು ಮಾಧ್ಯಮ ಯಾವುದಾಗಿರುತ್ತೆ, ಈ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳನ್ನು ಬಿಟ್ಟು ಉಳಿದಂತಹ ಸಬ್ಜೆಕ್ಟ್ಗಳು ಏನಾಗಿರ್ತವೆ, ಇಂಗ್ಲೀಷಿನಲ್ಲಿ ಪಾಠ ಮಾಡಲ್ಪಡ್ತವೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ನಾವು ಆಲ್ರೆಡಿ ಹೇಳಿದ ಹಾಗೆ 100% ಸೀಟ್ ಇತ್ತು ಅಂತಂದರೆ 75% ಸೀಟ್ಗಳನ್ನು ಮೈನಾರಿಟೀಸ್ಗೆ ಕೊಡಲಾಗುತ್ತೆ. ನೋಡ್ತಾ ಇರ್ಬೋದು, 75% ಸ್ಥಾನಗಳನ್ನು ಮೈನಾರಿಟೀಸ್ಗೆ ಕೊಡಲಾಗುತ್ತೆ. ಹಾಗೆಯೇ 25% ಸೀಟ್ಗಳನ್ನು ಉಳಿದಂತಹ SC, ST ಹಾಗೆ OBC ಅಭ್ಯರ್ಥಿಗಳೇನಿದ್ದಾರೆ ಅವರಿಗೆ ಈ ಒಂದು ಸೀಟುಗಳನ್ನು ಕೊಡಲಾಗುತ್ತೆ. ಸೊ ಎಕ್ಸಾಮಲ್ಲಿ ಕೇಳುವಂಥ ಸಾಧ್ಯತೆಗಳು ಇರ್ತವೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಅಪ್ಲಿಕೇಶನ್ ಹಾಕುವಂತಹ ಅಭ್ಯರ್ಥಿಗಳು ಏನು ಸೇವಾ ಸಿಂಧು ಪೋರ್ಟಲ್ ಅಂತ ಏನಿರ್ತವೆ ಸರ್ಕಾರದ್ದು, ಆ ಒಂದು ವೆಬ್ಸೈಟ್ನಿಂದ ಅರ್ಜಿಯನ್ನು ಹಾಕಬೇಕಾಗತ್ತೆ. ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಅವರ ಎಲ್ಲ ಡಾಕ್ಯುಮೆಂಟ್ಗಳು ಏನು ಇರ್ತವೆ 5ನೇ ತರಗತಿದು, ಸೊ ಪ್ರತಿಯೊಂದನ್ನು ಅವರ ಮುಖ್ಯೋಪಾಧ್ಯಾಯರಿಂದ ಸಹಿಯನ್ನು ಮಾಡಿಸ್ಕೊಂಡು ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಹಾಗೆಯೇ 60% ಸೀಟ್ಗಳೇನಿದ್ದಾವೆ, 100% ಸೀಟಲ್ಲಿ 60% ಸೀಟ್ಗಳು ಅದೇ ಒಂದು ಏನು ಲೋಕಲ್ ಇರ್ತಾರೆ ಅಂತಹ ಅಭ್ಯರ್ಥಿಗೆ ಕೊಡಲಾಗುತ್ತೆ. ಸೊ ಇದಾಗಿತ್ತು ಈ ಒಂದು ಏನು ಮೈನಾರಿಟಿ ಅಥವಾ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಅಲ್ಲಿ ಅನುಸರಿಸುವಂತಹ ಕೆಲವೊಂದು ಇಂಪಾರ್ಟೆಂಟ್ ಮಾನದಂಡಗಳು. ಹಾಗೆಯೇ ಈಗ ನೋಡೋಣ ಪದವಿ ಪೂರ್ವ ವಸತಿ ಸಹಿತ ಕಾಲೇಜುಗಳು, ಓಕೆ, ರೆಸಿಡೆನ್ಷಿಯಲ್ ಕಾಲೇಜುಗಳು ಯಾವ ಥರ ಕೆಲಸ ಮಾಡುತ್ತೆ ಇಲ್ಲಿ ಅಂತೇಳಿ. ಸೊ ಕಾಲೇಜುಗಳು ಇಲ್ಲಿ ಬಹಳ ಮುಖ್ಯವಾಗಿ 11th ಮತ್ತು 12th standard ಮಕ್ಕಳಿಗೆ, ಅದರಲ್ಲೂ ಬಹಳ ಇಂಪಾರ್ಟೆಂಟಾಗಿ ಹೆಣ್ಣು ಮಕ್ಕಳಿಗೆ ಎಜುಕೇಷನ್ ಕೊಡೋದಕ್ಕೆ ಸರ್ಕಾರ ಇದನ್ನು ಆರಂಭಿಸಿದೆ. ಇನ್ಕ್ಲೂಡಿಂಗ್ ಬಾಯ್ಸ್ನೂ ಇರ್ತಾರೆ, ಬಟ್ ಬಹಳ ಇಂಪಾರ್ಟೆಂಟ್ ಆಗಿ ಹೆಣ್ಣು ಮಕ್ಕಳ ಒಂದು ಗುಣಮಟ್ಟದ ಶಿಕ್ಷಣಕ್ಕೆ ಇದನ್ನು ಆರಂಭಿಸಿದ್ದಾರೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು, ಈ ಒಂದು ಅಲ್ಪಸಂಖ್ಯಾತರ ವಸತಿ ಸಹಿತ ಕಾಲೇಜುಗಳು ಏನಿರ್ತವೆ, ರೆಸಿಡೆನ್ಷಿಯಲ್ ಕಾಲೇಜು, ಈ ಕೆಳಕಂಡ ಸೌಲಭ್ಯಗಳನ್ನು ಅಲ್ಲಿ ಕೊಡಲಾಗುತ್ತೆ. ಫುಡ್ಡಿಗೆ 1850 ರೂಪಾಯಿ, 1850 per student per month ಕೊಡಲಾಗುತ್ತೆ. ಹಾಗೆ ಫ್ರೀ ಹಾಸ್ಟೆಲ್ ಫೆಸಿಲಿಟೀಸ್ ಇರ್ತವೆ, ಪ್ರತಿಯೊಂದು ಯೂನಿಫಾರ್ಮ್ ಆಗಿರ್ಬೋದು, ಶೂಸು ಎಲ್ಲವನ್ನು ಕೊಡಲಾಗುತ್ತೆ. ಹಾಗೆ ಅವರಿಗೆ ಪುಸ್ತಕ ಬೇಕು, ಏನೆಲ್ಲ ಬೇಕು ಈ ಒಂದು ಎಜುಕೇಷನ್ ಕಂಪ್ಲೀಟ್ ಮಾಡೋದಕ್ಕೆ ಪ್ರತಿಯೊಂದನ್ನು ಕೊಡಲಾಗುತ್ತೆ. ಹಾಗೆಯೇ ಶೌಚಾಲಯದ ಸ್ವಚ್ಛತೆಗಾಗಿ ಪ್ರತಿಯೊಂದು ಹಾಸ್ಟೆಲ್ಗೆ ಪ್ರತಿ ತಿಂಗಳ 1600 ರುಪೀಸ್ನಂತೆ 10 ತಿಂಗಳಿಗೆ ಅಮೌಂಟನ್ನು ಕೊಡಲಾಗುತ್ತೆ. ಎಲ್ಲಿ ಈ PU ಕಾಲೇಜಸ್ಗಳೇನಿದ್ದಾವೆ, ರೆಸಿಡೆನ್ಷಿಯಲ್ ಕಾಲೇಜಸ್ಗಳು ಅಲ್ಲಿ. ಹಾಗೆ ನ್ಯೂಸ್ ಪೇಪರ್ಗಳನ್ನು ಸಹ ಸಪ್ಲೈ ಮಾಡಲಾಗುತ್ತೆ ಆ ಒಂದು ಹಾಸ್ಟೆಲ್ಗಳಿಗೆ. ಸೊ ಎಕ್ಸಾಮಲ್ಲಿ ಕೇಳಲ್ಪಡುವಂತಹ ಕ್ವಶನ್ಸ್ಗಳನ್ನು ಗ್ಲ್ಯಾನ್ಸ್ ಮಾಡೋದಾದರೆ, ಶುಚಿತ್ವಕ್ಕೆ ಎಷ್ಟು ಅಮೌಂಟ್ ಕೊಡಲಾಗುತ್ತೆ ಪ್ರತಿ ತಿಂಗಳಿಗೆ? 1600 ರುಪೀಸ್. ಹಾಗೆ ಒನ್ಸ್ ಅಗೇನ್ ಫುಡ್ಡಿಗೆ ಎಷ್ಟು ಅಮೌಂಟ್ ಕೊಡಲಾಗುತ್ತೆ. ಹಾಗೆ ಪದವಿ ಪೂರ್ವ ವಸತಿ ಕಾಲೇಜುಗಳು ಏನು ರೆಸಿಡೆನ್ಷಿಯಲ್ ಹಾಸ್ಟೆಲ್ಸ್ಗಳೇನಿದ್ದಾವೆ ಅಲ್ಲಿ ಯಾವ ತರಗತಿಗಳನ್ನು ನಡೆಸಲಾಗುತ್ತೆ 11th ಮತ್ತು 12th ಸ್ಟ್ಯಾಂಡರ್ಡ್ಗಳು. ಸೊ ಇವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಹಾಗೆಯೇ ಭಾಷಾ ಏನೆಲ್ಲ ಪ್ಯಾರಾಮೀಟರ್ಸ್ಗಳಿರ್ತವೆ ಇದರಲ್ಲಿ, ಏನೆಲ್ಲ ಗೈಡ್ಲೈನ್ಸ್ಗಳಿರ್ತವೆ. ಸೊ ನೋಡ್ತಾ ಇರ್ಬೋದು, ಭಾಷಾ ವಿಷಯಗಳನ್ನು ಹೊರತುಪಡಿಸಿ ಉಳಿದಂತಹ ವಿಷಯಗಳನ್ನು ಇಂಗ್ಲೀಷ್ ಮಾಧ್ಯಮದಲ್ಲಿ ಏನು ಮಾಡ್ತಾರೆ, ಪಾಠ ಮಾಡಲಾಗುತ್ತೆ. ಹಾಗೆಯೇ ಟೋಟಲ್ 100% ಸೀಟಲ್ಲಿ ಏನು ಗರ್ಲ್ಸ್ ಸ್ಟೂಡೆಂಟ್ ಇರ್ತಾರೆ ಅವರಿಗೆ ಅದನ್ನು ಮೀಸಲಾಗಿಸಿರುತ್ತೆ. ಏನೋ ಉಳಿದಂತಹ ಸೀಟುಗಳನ್ನು ಏನು ಹುಡುಗರು ಇರ್ತಾರೆ ಅವರ ಸ್ಥಾನದಿಂದ ತುಂಬಲಾಗುತ್ತೆ ಆ ಸ್ಟೂಡೆಂಟ್ಸ್. ಹಾಗೆಯೇ ಫಸ್ಟ್ ಪ್ರಿಯಾರಿಟಿ ಆ ಒಂದು ಜಿಲ್ಲೆಯ ಅಭ್ಯರ್ಥಿಗೆ ಕೊಡಲಾಗುತ್ತೆ. ಸೊ ಇನ್ನು ಸೀಟ್ ಉಳಿತು ಅಂತಂದರೆ ಏನಾಗುತ್ತೆ, ಬೇರೆ ಜಿಲ್ಲೆಗಳ ಅಭ್ಯರ್ಥಿಗಳನ್ನು ಪರಿಗಣಿಸ್ತಾರೆ. ಹಾಗೆಯೇ 11th ಮತ್ತು 12th ಸ್ಟ್ಯಾಂಡರ್ಡ್ನ ಈ ರೀತಿಯ ಹಾಸ್ಟೆಲ್ಗಳಿಗೆ ನೀವು ಎಂಟ್ರಿ ಪಡಿಬೇಕಂತಂದರೆ ಪೇರೆಂಟ್ಸ್ ಆ್ಯನ್ಯುವಲ್ ಇನ್ಕಮ್ ಎಷ್ಟಿರಬೇಕು, 2.50 ಲಕ್ಷದ ಒಳಗಡೆ ಇರಬೇಕಾಗತ್ತೆ. ಅಂದರೆ 2.5 ಲಕ್ಷಗಳ ಒಳಗಡೆನೆ ಈ ಪೇರೆಂಟ್ಸ್ನ ಒಂದು ಆ್ಯನ್ಯುವಲ್ ಇನ್ಕಮ್ ಇರಬೇಕಾಗತ್ತೆ. ಸೊ ಇದನ್ನು ಸಹ ಎಕ್ಸಾಮಲ್ಲಿ ಕೇಳುವಂಥ ಸಾಧ್ಯತೆಗಳು ಇರ್ತವೆ. ಸೊ ಇದೆಲ್ಲ ಆಯಿತು ಈ ಒಂದು ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ಏನು ವಸತಿ ಶಾಲೆಗಳೇನಿದ್ದಾವೆ, ವಸತಿ ಕಾಲೇಜುಗಳೇನಿದ್ದಾವೆ, ಇದಕ್ಕೆ ಸಂಬಂಧಪಟ್ಟಂತೆ ಗೈಡ್ಲೈನ್ಸ್ಗಳು ಆಸ್ಪಿರೆಂಟ್ಸ್. ಹಾಗೆಯೇ ಈ ಒಂದು ಸೆಷನ್ನ ಕೊನೆಯ ಒಂದು ಟಾಪಿಕ್ನ ನೋಡಿ ಈ ಒಂದು ವಿಡಿಯೋವನ್ನು ಮುಗಿಸೋಣ. ಅಲ್ಪಸಂಖ್ಯಾತರ APJ Abdul Kalam ವಸತಿ ಶಾಲೆ CBSE ಅಂತೇಳಿ ಕರೀತಾರೆ. ಸೊ ನಿಮಗೆಲ್ಲ ಗೊತ್ತಿರುತ್ತೆ, ಡಾಕ್ಟರ್ APJ Abdul Kalam ಮಹಾನ್ ವ್ಯಕ್ತಿ, ಮಹಾನ್ ವಿಜ್ಞಾನಿ. ಸೊ ಅವರ ಹೆಸರಿನಲ್ಲಿ ಮೈನಾರಿಟಿ ಸ್ಕೂಲ್ಗಳನ್ನು ಓಪನ್ ಮಾಡ್ತಾ ಇದ್ದಾರೆ. ನೋಡಿ, ಇದು CBSE ಶಾಲೆ ಆಗಿರುತ್ತೆ. CBSE ಪಠ್ಯಕ್ರಮಕ್ಕೆ ಒಳಪಟ್ಟು Okay, 6 to 12th ಸ್ಟ್ಯಾಂಡರ್ಡ್ಗಳನ್ನು ಇಲ್ಲಿ ನಡೆಸಲಾಗುತ್ತೆ. ಬಹಳ ಮುಖ್ಯವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಈ ಒಂದು ಏನು APJ Abdul Kalam ವಸತಿ ಶಾಲೆ ಇದೆ, ಹಾಸ್ಟೆಲ್ ಶಾಲೆ ಏನಿದೆ, ಇದರಲ್ಲಿ ಈ ಕೆಳಕಂಡ ಸೌಲಭ್ಯಗಳಿರ್ತವೆ ನೋಡಿ. ಸೌಲಭ್ಯಗಳು ಎಲ್ಲವಕ್ಕೆ ಸೇಮ್ ಇದ್ದಾವೆ. 1850 ರೂಪಾಯಿ ಪ್ರತಿ ವಿದ್ಯಾರ್ಥಿಗೆ ಊಟದ ಖರ್ಚನ್ನು ನೀಡಲಾಗುತ್ತೆ, ಯೂನಿಫಾರ್ಮ್ ಕೊಡಲಾಗುತ್ತೆ, ಬಾಯ್ಸ್ ಇದ್ದರೆ 60 ರುಪೀಸ್ ಕೊಡಲಾಗುತ್ತೆ, 5 ಸಲ ಕೊಡಲಾಗುತ್ತೆ. ಯಾವುದಕ್ಕೆ? ಸಲೂನ್ಗೆ. ಓಕೆ, ಸಲೂನ್ ಅಥವಾ ಕಟಿಂಗಿಗೆ ಕೊಡಲಾಗುತ್ತೆ. ಹಾಗೆ ಈ ಒಂದು ಉಚಿತವಾಗಿ ಸೋಪ್ ಕಿಟ್ಗಳನ್ನು ಸಹ ಕೊಡಲಾಗುತ್ತೆ. ಟೂತ್ ಪೇಸ್ಟ್ ಇರ್ಬೋದು, ಸೋಪ್ ಇರ್ಬೋದು, ಅವೆಲ್ಲ ಆ ಒಂದು ವಿದ್ಯಾರ್ಥಿಗೆ ಕೊಡಲಾಗುತ್ತೆ ಈ APJ Abdul Kalam ವಸತಿ ಶಾಲೆಯಲ್ಲಿ ಓದುತ್ತಿರುವಂಥ ಅಭ್ಯರ್ಥಿಗಳಿಗೆ. ಹಾಗೆ ಪ್ರತಿಯೊಂದನ್ನು ನೀಡಲಾಗುತ್ತೆ ನೋಡಿ, ಸ್ಪೋರ್ಟ್ಸ್ ಕಿಟ್ ಇರ್ಬೋದು, ಗ್ರಂಥಾಲಯ ಇರ್ಬೋದು, ಪ್ರತಿಯೊಂದನ್ನು ಅಭ್ಯರ್ಥಿಗೆ ಕೊಡಲಾಗುತ್ತೆ. ಹಾಗೆ ಒನ್ಸ್ ಅಗೇನ್ 1600 ರುಪೀಸ್ ಈ ಒಂದು ಸ್ವಚ್ಛತೆಗಾಗಿ ನೀಡಲಾಗುತ್ತೆ. ಹಾಗೆ ನ್ಯೂಸ್ ಪೇಪರ್ ಸಹ ಬರ್ತಾ ಇರುತ್ತೆ, 2 ದಿನ ಪತ್ರಿಕೆ ಬರುತ್ತೆ. ಎಸ್, ಈ ರೀತಿಯಾಗಿ ಏನಾಗುತ್ತೆ, ಈ ಒಂದು ಟೋಟಲ್ ಆಗಿ ಅಲ್ಪಸಂಖ್ಯಾತರ ವಸತಿ ಶಾಲೆಗಳೇನಿದಾವೆ ಈ ರೀತಿ ಕೆಲಸ ಮಾಡುತ್ತೆ. I hope ಇಷ್ಟೊತ್ತು ನಾವೇನು ಡಿಸ್ಕಸ್ ಮಾಡಿದ್ವಿ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಸೊ ಹೋಗೋಕ್ಕಿಂತ ಮುಂಚೆ, ಈ ವಿಡಿಯೋ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ 2 ಕ್ವಶನ್ಸ್ಗಳನ್ನು, ಹೋಮ್ವರ್ಕ್ ಕ್ವಶನ್ಸ್ಗಳನ್ನು ಕೊಡ್ತೇವೆ. ಸೊ ಯಾರಿಗೆಲ್ಲ ಆನ್ಸರ್ಸ್ಗಳು ಗೊತ್ತಿದ್ದಾವೆ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಮೊಟ್ಟ ಮೊದಲ ಕ್ವಶನ್, ಈ ಒಂದು ಏನು ವಸತಿ ಶಾಲೆಗಳಲ್ಲಿ, ಸರಿನಾ, ವಸತಿ ಶಾಲೆಗಳಲ್ಲಿ ಯಾವ ತರಗತಿಯಿಂದ ಯಾವ ತರಗತಿಯವರೆಗೆ ಕ್ಲಾಸಸ್ಗಳನ್ನು ನಡೆಸಲಾಗುತ್ತೆ? ಓಕೆ, ವಸತಿ ಶಾಲೆಗಳಲ್ಲಿ ಯಾವ ತರಗತಿಯಿಂದ ಯಾವ ತರಗತಿಯವರೆಗೆ ತರಗತಿಗಳನ್ನು ನಡೆಸಲಾಗುತ್ತೆ, ಎಸ್ಪೆಷಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ. ಹಾಗೆ ಈ ಒಂದು ಸೆಲೆಕ್ಷನನ್ನು ಯಾವ ರೀತಿ ಮಾಡಲಾಗುತ್ತೆ, ಎಸ್ಪೆಷಲಿ 6ರಿಂದ 10ನೇ ತರಗತಿ ಏನಿದೆ, ಸೊ ಇದಕ್ಕೆ ಯಾವ ಥರ ಸೆಲೆಕ್ಷನ್ ಮಾಡಲಾಗುತ್ತೆ? CET ಮೂಲಕ ಮಾಡಲಾಗುತ್ತಾ ಅಥವಾ ಡೈರೆಕ್ಟಾಗಿ ಕೊಟ್ಬಿಡ್ತಾರಾ? ಸೊ ಫಸ್ಟ್ ಕ್ವಶನ್ is, ಈ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ from which standard to which standard classes are conducted, as well as how the entry of 6th standard is done. ಆಯಿತಾ, ಯಾವ ರೀತಿ ಇದನ್ನು ಮಾಡಲಾಗುತ್ತೆ, CET ಮೂಲಕ ಮಾಡಲಾಗುತ್ತಾ, ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಹಾಗೆಯೇ ಈ ಒಂದು ಶಾಲಾ ಕಾಲೇಜುಗಳಲ್ಲಿ ಪ್ರತಿ ವಿದ್ಯಾರ್ಥಿಗೆ ಊಟದ ಖರ್ಚನ್ನು ಎಷ್ಟು ಕೊಡಲಾಗುತ್ತೆ? ಓಕೆ, 2000 ರುಪೀಸ್ ಕೊಡಲಾಗುತ್ತಾ ಪ್ರತಿ ತಿಂಗಳಿಗೆ, ಅಥವಾ ಎಷ್ಟು ಕೊಡಲಾಗುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಸೊ ಯಾರ್ದೆಲ್ಲ ಆನ್ಸರ್ಸ್ಗಳು ರೈಟ್ ಇರ್ತವೆ ಅವರಿಗೆ ಹಾರ್ಟ್ ಆಪ್ಷನ್ನ ಕೊಡ್ತೇವೆ, ಸೊ that ಎಲ್ಲ ಅಭ್ಯರ್ಥಿಗಳಿಗೆ ಗೊತ್ತಾಗುತ್ತೆ ಅದೇ ರೈಟ್ ಆನ್ಸರ್ಸ್ಗಳು ಅಂತ ಹೇಳಿ. ನೆಕ್ಸ್ಟ್ ಕ್ಲಾಸಸ್ಸಲ್ಲಿ ಉಳಿದಂತಹ ಟಾಪಿಕ್ಸ್ಗಳ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, thank you for listening. God bless you all.